ಇರ್ಬೋದು, ಎಲ್ಲ ಭಾಗಗಳಿಂದ ಜನರು ಇಲ್ಲಿ ಮೆಂಬರ್ಸ್ ಇಲ್ಲಿದ್ದಾರೆ. ಸೊ ನೀವು ಜನರನ್ನ ಪ್ರತಿನಿಧಿಸಿ ನೀವು ಇಲ್ಲಿದ್ದೀರಾ. ಸೊ ಅವರ ಕುಂದು ಕೊರತೆಗಳನ್ನು ಸಹಜವಾಗಿ ನಿಮ್ಮ ಗಮನಕ್ಕೆ ಬಂದಿರುತ್ತೆ, ನೀವು ಹೇಳಿದ್ದೀರಾ, ಹೇಳ್ತಾ ಇರ್ತೀರಾ. ಸೊ ನಮ್ಮ ಕೂಡ ನಾವು ಪ್ರಯತ್ನವನ್ನು ಅದನ್ನ ಅಡ್ರೆಸ್ ಮಾಡೋ ಒಂದು ಪ್ರಯತ್ನವನ್ನ ನಾವು ಮಾಡ್ತೀವಿ ಅಲ್ವಾ. ಜೊತೆಗೆ ಕಸ್ಟಮರ್ಗೆ ಒಂಥರ ಅವೇರ್ನೆಸ್ ಕ್ರಿಯೇಟ್ ಮಾಡೋ ಕೆಲಸಗಳನ್ನ ಕೂಡ ಮೆಂಬರ್ಸ್ ಮಾಡಿದ್ದಾರೆ. ಮುಂದ್ ಈಗ ಆ, ಮೊ- ಮೊದಲೇ ವೇಣು ಯಾದವ್ ಅವರು ಹೇಳ್ದಂಗೆ ಅನೇಕ ದಿನಗಳಿಂದ ಇದ್ದಾಗ ನಾವು ಜನಸಂಪರ್ಕದಲ್ಲಿ ಜನರಿಗೆ ಏನು ಕುಂದು ಕೊರತೆಗಳಿಂದ ಗೊತ್ತಾಗುತ್ತೆ, ಅದು ನಮ್ಮ ಗಮನಕ್ಕೆ ತಂದಾಗ ನಾವು ಕೂಡ ನಮ್ಮ ಪ್ರಯತ್ನವನ್ನ ಅಡ್ರೆಸ್ ಮಾಡೋ ಮಾಡ್ತೀವಿ ಅನ್ನೋದು. Okay, next slide ma'am. Yeah, Bengaluru business area basically ಐದು revenue districts: Bengaluru urban, Bengaluru rural, Ramanagara, Chikkaballapur ಮತ್ತು ಕೋಲಾರ. ಐದು ರೆವಿನ್ಯೂ ಡಿಸ್ಟ್ರಿಕ್ಟ್ಗಳನ್ನು ಸೇರಿಬಿಟ್ಟು ಬೆಂಗಳೂರು ಬಿಸ್ನೆಸ್ ಏರಿಯಾ ಇದೆ. ಹವೆವರ್ ಈ ನಾರ್ಮಲ್ ಆಪರೇಷನ್ಸ್ ಏನು ಬರುತ್ತೆ ನಮ್ಮ land line, broadband, F T T H ಎಲ್ಲ, ಜಿ ಎಂ ಈಸ್ಟ್ ಅಂತ, ಜಿ ಎಂ ಈಸ್ಟ್ ಪ್ಲಸ್ ಕೋಲಾರಕ್ಕೆ ನಮ್ಮ ಪಾರ್ಥಸಾರಥಿ ಸರ್ ಇದ್ದಾರೆ. ಆಮೇಲೆ G M West plus transmission planning ಆಗಿ ಈಗ ನಮ್ಮ ರಾಜೇಶ್ ಕುಮಾರ್ ಅವರು ಇದ್ದಾರೆ. Madam is heading the Bengaluru business area as of now. Yeah, next ಹೋಗಿ ಮೇಡಮ್. ಯಾ, ಇದು ಸುಮ್ಮನೆ ಒಂದು ಮ್ಯಾಪ್ ಎಲ್ಲರಿಗೂ. ಆ, ನಮ್ಮ ಒಂದು ಕೋಲಾರ ಡಿಸ್ಟ್ರಿಕ್ಟ್ ಅಲ್ಲಿ ಏನಿದೆ, ಮುಂಚೆ ಕೋಲಾರ ಡಿಸ್ಟ್ರಿಕ್ಟ್ ಇತ್ತಲ್ಲ, ನಮಗೆ ಅದು ಕೋಲಾರ ಎಸ್ ಎಸ್ ಎ ಅಂತೀವಿ. So number of assembly constituencies is eleven, A C is ಕೊಟ್ಟು ಎಲೆವೆನ್ ಅಂತ ಹೇಳ್ತಾ ಇದ್ವಲ್ಲ, ಅದೇ ತರ ಬೆಂಗಳೂರಲ್ಲಿ ಇಪ್ಪತ್ತೆಂಟಿದೆ ಅದು. ಸೊ ನಮ್ಮ ಒಂದು ಆರ್ಗನೈಸೇಷನಲ್ ಚಾರ್ಟ್ ಸಂಸ್ಥೆಯ ಒಂದು ಏನಿದೆ ಅದು headed by P G M B G B A as of now Rachana Singh madam. ನಿಮ್ಗೆ ಗೊತ್ತಿದೆ, ವೆಂಕಟೇಶ್ವರ್ಲು ಸರ್ ಇದ್ರು, ತುಂಬಾ ಮಾತಾಡ್ತಿದ್ರು ನಿಮ್ಗೆಲ್ಲ ಇಲ್ಲಿ ಇದ್ರಲ್ಲ. ಸೊ ನಾವು ಅವ್ರಿಗೆ ಪ್ರಮೋಷನ್ ಆಗಿಬಿಟ್ಟು as the C G M, Chief General Manager of tele telecom circle Tamil Nadu, one of the important circle ಅಲ್ವಾ. ಸೊ ಅವ್ರಿಗೆ ಕಳ್ಸಿದ್ದಾರೆ because he was one of the important man and that's how he was posted to Tamil Nadu. So ಇದರ ನಂತರ ಈಗ right now madam is heading business area Bengaluru. ಅದ್ರ ಕೆಳಗಡೆ ನಾವು P G M finance madam ಇದ್ದಾರೆ, ಇವತ್ತು ಅವರು ಬಂದಿಲ್ಲ. ಆಮೇಲೆ G plus P R I ಅಂತ ಏನ್ ಹೇಳ್ತೀವಿ, basically corporate kind of customer ತಗೊಳ್ತಾರೆ, ಅದು ಸಾವಿರದ ಎಪ್- ಎಪ್ಪತ್ತೇಳು ಇದೆ ಮೀಡಿಯಾದಲ್ಲಿ ಇದೆ ಇದು. ಈಗ ಗ್ರಾಜುಲಿ ಏನಾಗುತ್ತೆ, ನಾವು ಫೈಬರ್ ಮೀಡಿಯಾಗೆ ಕನ್ವರ್ಟ್ ಮಾಡ್ತಾ ಇದೀವಿ, ಅದು ಬಿಕಮ್ ಎಫ್ ಟಿ ಎಚ್ ಅವಾಗ. ಓವರ್ the period ಏನಾಗಿದೆ, ಕಾಪರ್ ಹ್ಯಾಸ್ ಗಾನ್ ಬ್ಯಾಡ್ ಅಲ್ವಾ, ಆ, ಮಳೆಯಿಂದ, ಡಿಗ್ಗಿಂಗ್ ಇಂದ ನಮ್ಮ ಜಾಯಿಂಟ್ಸ್ ಆಗಿ ಅದಾಗಿ ಇದಾಗಿ ಎಂಬತ್ತೆಂಟು ಸಾವಿರದ ಐದುನೂರ ಒಂಬತ್ತು ಕಸ್ಟಮರ್ಸ್ ಇದ್ದಾರೆ. ಆ, ನಿಮ್ಮ ಕಳೆದ ಸಾವಿರ ಆರ್ನೂರ ಹದಿನೆಂಟು ಕಸ್ಟಮರ್ಸ್ ಆಡ್ ಮಾಡಿದೀವಿ F T T H line, F T T H segment ಅಲ್ಲಿ ಲಾಸ್ಟ್ ಲೈನ್ ಅಲ್ಲಿ ನೋಡಿದ್ರೆ. ಅಂತವ್ರಿಗೆ ಏನು ಕನೆಕ್ಟಿವಿಟಿ ಕೊಡ್ತೀವಲ್ಲ, ಬಲ್ಕ್ ಬ್ಯಾಂಡ್ವಿಡ್ತ್ ಅಂತೀವಿ ನಾವು, internet lease lines M P L S services, ಅದರ ಒಂದು ಸ್ಟೇಟಸ್ ಇಲ್ಲಿದೆ. ಎಂಟರ್ಪ್ರೈಸ್ ಸರ್ವಿಸಸ್ ಕಾಪರ್ ಮೀಡಿಯಾದಲ್ಲಿ ಇವತ್ತಿಗೂ ತ್ರೀ ಸೆವೆಂಟಿ ನೈನ್ ಲಿಂಕ್ಸ್ ಇದೆ, ಸರ್ಕ್ಯೂಟ್ಸ್ ವರ್ಕ್ ಆಗ್ತಾ ಇದೆ, ಬಟ್ ಅದೆಲ್ಲ ಫೈಬರ್ಗೆ ಕನ್ವರ್ಟ್ ಆಗ್ತಾ ಇದೆ ಇವಾಗ.
Through F T T H partners. ಈಗ ಎಲ್ಲ ಕಡೆ ನಮ್ಮ ನೆಟ್ವರ್ಕ್ ನಾವೇ ಹೋಗಿ ಕೊಡ್ತೀನಿ ಅಂದ್ರೆ ಸಾಧ್ಯವಾಗಲ್ಲ. ಸೊ ಹೀಗಾಗಿ ನಮಗೆ F T T H partners ಇದ್ದಾರೆ. So with their help we are ultimately reaching out to all areas. ನಮ್ಮ ಫೀಸಿಬಲ್ ಇಲ್ಲ ಅಂದ್ರೂ ಕೂಡ ನಾವು ಕೊಡ್ತಾ ಇದೀವಿ. ಅದು ಅಂತದ್ದು ಇಪ್ಪತ್ತ ಎರಡು ಎರಡು ಸಾವಿರದ ಎರಡು ನೂರು connections through F T T H partners, actually lease circuits ಅದು. ಮತ್ತೆ ಫೈಬರ್ ಮೀಡಿಯಾದಲ್ಲಿ, ಆಪ್ಟಿಕಲ್ ಫೈಬರ್ ಮೀಡಿಯಾದಲ್ಲಿ ಆರು ಸಾವಿರದ ನಾನೂರ ಎಂಬತ್ತು ನಾನೂರ ಇಪ್ಪತ್ತೊಂಬತ್ತು ಸರ್ಕ್ಯೂಟ್ಸ್ ಇದೆ. ಟೋಟಲ್ ಒಂಬತ್ತು ಸಾವಿರದ ನಲವತ್ತು ಟ್ರಾನ್ಸಾಕ್ಷನ್ ಮಾಡ್ಬೇಕಪ್ಪ ಅಂತಂದ್ರೆ ಅವ್ರದ್ದು ಡೇಟಾ ಸೆಂಟರ್ ಸರ್ವಿಸ್ ಎಲ್ಲೋ ಮೊಬೈಲ್ ನಲ್ಲಿ ಇರುತ್ತೆ, ಕೋರ್ ಬ್ಯಾಂಕಿಂಗ್ ಸೊಲ್ಯೂಷನ್ ಅಲ್ಲಿಗೆ ಕನೆಕ್ಟಿವಿಟಿ ಇರುತ್ತೆ. ಇದು basically through our M P L S network, across country M P L S network ಇದೆ. ಬ್ರಾಂಚ್ ಇಂದ ಹಿಡಿದ್ಬಿಟ್ಟು through our network core banking ಸೊಲ್ಯೂಷನ್ಗೆ connect ಆಗುತ್ತೆ. ಸೊ ನಿಮ್ಮಲ್ಲಿ ಬ್ಯಾಲೆನ್ಸ್ ಇದ್ರೆ ತಾನೇ they should allow you to take the money. So ಹಂಗೆ the transactions all happen through our network. ಕಳೆದ ಟ್ಯಾಕ್ ಮೀಟಿಂಗ್ ನಂತರ, ಟಿ ಎ ಸಿ ಮೀಟಿಂಗ್ ನಂತರ ಆರುನೂರ ನಲವತ್ತೇಳು ಹೊಸ ಸರ್ಕ್ಯೂಟ್ಸ್ ಅನ್ನ ನಾವು ಆಡ್ ಮಾಡಿದೀವಿ ಕಳೆದ ಮೀಟಿಂಗ್ ನಂತರ. ಇದು ಟೆಲಿಫೋನ್ ಎಕ್ಸ್ಚೇಂಜ್ ಇನ್ಫಾರ್ಮೇಶನ್ ಇದೆ. ನಮ್ಮ ಬೆಂಗಳೂರು ಬಿಸ್ನೆಸ್ ಏರಿಯಾದಲ್ಲಿ ಎರಡು ನೂರ ಐವತ್ಮೂರು ಎಕ್ಸ್ಚೇಂಜ್ಗಳು ಇವತ್ತಿಗೂ ಕೆಲಸ ಮಾಡ್ತಾ ಇದ್ದಾವೆ. ಆ, ಹೊಸ ಹೊಸ ಟೆಕ್ನಾಲಜಿ ಸ್ವಿಚಸ್ ಅಂದ್ರೆ ಈಗ U T star N G N ಮತ್ತು Huawei N G N network ಅಲ್ಲಿ ಇಂಟಿಗ್ರೇಟ್ ಆಗಿದೆ. Because ಹೆಂಗೆ ಹೆಂಗೆ ಅಡ್ವಾನ್ಸ್ಮೆಂಟ್ ಆಗ್ತಾ ಇರುತ್ತೆ, ನೆಟ್ವರ್ಕ್ ಹೊಸ ಟೆಕ್ನಾಲಜಿ ಬರ್ತಾ ಇರುತ್ತೆ, we should try to adapt the newer technologies. ಆ ಥರ C dot N G N ಎಕ್ಸ್ಚೇಂಜ್ಗಳು ಕೂಡ ಇದೆ. ಆ, ಎಲ್ಲಿ ಇಂದಿರಾನಗರ, ನೆಲಮಂಗಲ ಮತ್ತು ಹೆಬ್ಬಗೋಡಿನಲ್ಲಿ. ಲಾಸ್ಟ್ ಪಾಯಿಂಟ್ ನೋಡಿದ್ರೆ ಎಲ್ಲ ಕಾಪರ್ ಲೈನ್ ಅಲ್ಲಿ ಇರುವಂತದ್ದು ultimately will be migrated to F T T H, ಅಂದ್ರೆ fiber media, by March two thousand twenty five. Might want to add here ಈ ಈ ಸ್ಲೈಡ್ ಅಂದ್ರೆ ರೈಟ್ ನಾವು ಏನ್ ನೆಟ್ವರ್ಕ್ ಅಲ್ಲಿ equipments we have in terms of capacity and facilities.
Uh, our the internet, uh, F T T H, that fiber based internet plus broadband, uh, the B N G, the broadband network gateway. Okay. The C U P S B N G is the advanced uh, new equipment. The eight numbers in B G T install ಆಗಿದೆ. ಅಲ್ಲಿಯ the four numbers now eight, eight, four locations, now eight locations install ಆಗಿದೆ ಇದು ಬೆಂಗಳೂರು. So uh, this now we have that uh, very advanced this equipment and it will take care for next uh, at least five years for any expansion. Uh, then other equipments mentioned here, O C line, uh, PAN, uh, PAN switches, O C PAN ಎಲ್ಲ ಇದು ಇದು uh, ಇದು access network ಇದು. ಮತ್ತೆ each exchange exchange through the main exchange, uh, that main location, main P O P location, uh, to uh, mm, transport that uh, all data for F T T H and broadband and even the some circuits, uh, this uh, PAN network and O C line and PAN switches are there. So around um, uh, seventy-eight plus twelve, uh, uh, this um, uh, plus twenty-seven, uh, more than one hundred locations uh, covered with, with this equipment. Next. <coughs> Uh, this copper network, uh, uh, you know that, uh, before V R S, everything maintained by us. Now we had lot of uh, line staff, lineman, telephone mechanic. V R S ಆದ್ಮೇಲೆ ಅದು, ಇದು ಔಟ್ಸೋರ್ಸ್ ಮಾಡಿದ್ದಾರೆ, external plant maintenance. Uh, presently we have thirty-nine clusters, uh, B G T D, and Kolar three clusters. So now, of course, next year it may reduce because now we are converting all the copper lines to F T T H, fiber. But right now we have this thirty-nine plus three, forty-two clusters. This I think will pass. This is the list of that, uh, uh, vendors, all cluster areas and that vendors who are, uh, doing this, uh, maintenance, copper maintenance, outdoor maintenance.
All all cluster areas.
ಇದು O L T, the F T T H O L T means, uh, that exchange and that fiber, uh, term, uh, this, um, fiber connection termination equipment. O L T means optical line termination. So for giving the F T T H connection, we need this O L T equipment at exchange end. Customer end that equipment, that is called O N T. So optical network termination. So in B S N L O L T means B S N L procured earlier some O L Ts. So one thirty-four numbers O L Ts we have. Now we are not procuring, that B S N L is not investing in O L T, um, um, equipment. Uh, and, uh, we are, uh, going with the revenue sharing basis with the third party partners. So we have engaged third party partners, and third party partners have installed total nine thirty O L Ts. Then in middle that B B N L O L Ts, uh, that is under the BharatNet project to provide the connections, this fiber based high speed broadband connections, uh, to ಎಲ್ಲ rural areas, rural every village panchayat. So sixty-nine O L Ts in, uh, Bangalore thirty-seven and, uh, Kolar thirty-two, all put together sixty-nine, covering all the Gram Panchayats for covering the connections. Uh, of course, uh, some Gram Panchayat connection that, um, now not working because fibers have been, uh, uh, faults have come, lot of development works have taken place. So, uh, recently B S N L has engaged the agency to rectify those faults and, uh, make them live again to all the, um, uh, Gram Panchayats of Kolar and Bangalore, which are I think, uh, Kolar around three, uh, three fifty-six something, three fifty or something, Kolar. And Bangalore also some three forty-six or something that Gram Panchayats are there. So now we are making efforts to connect all the Gram Panchayats, and not only the Gram Panchayats, that another scheme is there where we are promoting the Udyamis, means that, uh, any private entrepreneur, uh, who wants to take up the business of providing F T T H connection, so he can, uh, install one small O L T in any of this, uh, village Gram Panchayat, And he can use this, uh, our fiber network which has been provided for BharatNet, and he can provide the connection, and there is a good amount of subsidy given on that. So one time subsidy of that two thousand five hundred given, and then, uh, uh, every quarter some money amount is given if the connection works. All put together, even per connection around four thousand six hundred comes. So that's a good scheme. Uh, in fact, uh, I request, uh, sir, any of you, any of your place, anyone is having some youth who is wants to have entrepreneur, I mean, who is wants to do some, uh, business kind of thing, and this Udyami scheme is available and he can join with us, B S N L. So, uh, with this, that one eighty-one O L Ts have been added, uh, uh, total O L Ts are there, and of which twenty are Udyami. The since last meeting we have added total one twenty, one eighty-one O L Ts, and out of which twenty are Udyami O L Ts, means Udyami entrepreneurs which are already working with us, twenty O L Ts have come from them. So total franchisees, the partners which we have now, which they have installed nine thirty this O L Ts, total partners we have one sixty-eight.
ಈ ಉದ್ಯಮಿದಲ್ಲಿ ಎರಡು ಉದ್ದೇಶಗಳಿದೆ. ಒಂದು, ಗ್ರಾಮಾಂತರ ಭಾಗದಲ್ಲಿ ಕೂಡ ಉದ್ಯಮಿಗಳನ್ನು ಸೃಷ್ಟಿಸೋದು, ಸೊ that ಸಣ್ಣ small investment they can become service providers in that area ಒಂದು. ಎರಡನೇದು, ಗ್ರಾಮಗಳಿಗೆ ಕನೆಕ್ಷನ್ಸ್ ಕೊಡೋದು ಕೂಡ ಒಂದು ಉದ್ದೇಶ. ಸೊ ಅಂದ್ರೆ ಲಾಭ ನಷ್ಟಗಳ ಯೋಚನೆಯಿಂದ ಮಾಡಿದಾಗ ನಾವು ಕೊಡ್ತಾ ಇದೀವಿ, ಬಟ್ ಇನ್ವೆಸ್ಟ್ ಮಾಡೋರಿಗೆ, ಉದ್ಯಮಿಗಳಿಗೆ ಏನು ತೊಂದರೆ ಇಲ್ಲ, because they get some kind of you know as sir said, they get some kind of you know kind of incentives from the government, plus commission ಏನು ನಾರ್ಮಲ್ ಪರ್ ಪ್ಲಾನ್ ಪರ್ ಕನೆಕ್ಷನ್ ಏನು ಕಮಿಷನ್ ಇದೆಯಲ್ಲ ಅದನ್ನು ಸಿಗುತ್ತೆ. ಅದು ಮುಂದಿನ ಒಂದು ಸ್ಲೈಡ್ ಅಲ್ಲಿ ಬರುತ್ತೆ ಅದು ಆಕ್ಚುಲಿ.
ಸರ್, ಅದು ವಿಲೇಜಸ್ ವೈಸ್ ಕೊಡ್ತಾರಾ, ಅದೇ ತಾಲೂಕು ವೈಸ್ ಅಲ್ಲಿ ಕೊಡ್ತಾರಾ ಸರ್ ಅದು?
Gram Panchayat
ಗ್ರಾಮ ಪಂಚಾಯತ್.
ಗ್ರಾಮ ಪಂಚಾಯತ್ ಇನ್ ಅಂಡ್ ಅರೌಂಡ್ ಏರಿಯಾದಲ್ಲಿ ಕ್ಯಾಟರ್ ಮಾಡಂಗಿರ್ಬೇಕು ನೀವು.
ಸೊ ಇನ್ವೆಸ್ಟ್ಮೆಂಟ್ ಪೂರ್ತಿ ಯಾರು ಅಲ್ಲಿ ವೆಂಡರ್ ಅಂತ ಬರ್ತಾರೋ ಅವ್ರಿಗೆ ಅವ್ರು ಇನ್ವೆಸ್ಟ್ಮೆಂಟ್.
ಅವ್ರಿಗೆ ಕನೆಕ್ಷನ್ ಅವರೇ ಇನ್ವೆಸ್ಟ್ ಮಾಡಬೇಕು. ಸೊ ಕನೆಕ್ಷನ್ಸ್ ಕೊಡೋಕೆ ಶುರು ಮಾಡಬೇಕು, ಅಂದ್ರೆ ಫೈಬರ್ ಎಳೆದ್ಬಿಟ್ಟು.
vendor, uh, the O L T vendor has to put O L T uh, and uh, last mile fiber. O L T ಆದ್ಮೇಲೆ the fiber connection ಗೆ and O L T. The O L T to B S N L network, BharatNet fiber ಇದೆ, backhaul, backhaul fiber ಇದೆ.
ಕೊನೆ ಮೀಟಿಂಗು. ಬೆಂಗಳೂರು ಗ್ರಾಮಾಂತರ. ಗಣೇಶ್ ಬಾಬು ಅಣ್ಣ ಬನ್ರಿ, ನಾವು ಐದು ಜನ ಬನ್ರಿ.